Tungabhadra ಡ್ಯಾಂನಲ್ಲಿ 19ನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿತ್ತು. ಹೀಗಾಗಿ ಒಂದು ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಸ್ಥಗಿತ ಆಗಿದೆ. ಇನ್ನು ಸಂಪೂರ್ಣವಾಗಿ ನೀರನ್ನ ನಿಲ್ಲಿಸೋದಕ್ಕಾಗಲ್ಲ, ಆದರೆ ತಾತ್ಕಾಲಿಕವಾಗಿ ಒಂದು ಸ್ಟಾಪ್ ಲಾಗ್ ಅಳವಡಿಕೆ ಮಾಡಿ ಆ ನೀರನ್ನ ನಿಲ್ಲಿಸಬೇಕು ಅನ್ನುವಂತಹ ನಿರ್ಧಾರಕ್ಕೆ ಇಂಜಿನಿಯರ್ಗಳು ಬಂದಿದ್ರು. ಹೀಗಾಗಿ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಏನಿತ್ತು ಅದು ಸ್ಥಗಿತ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ಏನು ಕಾರಣ ಆಯಿತು ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಸ್ಥಗಿತ ಆಗೋದಕ್ಕೆ? ಹಳೆ ಚೈನ್ನ ಒಂದು ಹೊಸ ಗೇಟ್ಗೆ ಅಡ್ಡಿ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಹಳೆ ಗೇಟ್ನ ಚೈನ್ ಅಳವಡಿಕೆ ಏನು ಮಾಡಲಾಗಿತ್ತು ಅದು ಕಟ್ಟಾಗಿತ್ತು. ಕಟ್ಟಾಗಿರುವಂತಹ ಆ ಚೈನು ಹೊಸ ಗೇಟ್ಗೆ ಅಡ್ಡಿ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಸರಿಯಾದ ಒಂದು ಸ್ಥಳದಲ್ಲಿ ಆ ಸ್ಟಾಪ್ ಲಾಗ್ ಅನ್ನ ಅಳವಡಿಕೆ ಮಾಡೋದಕ್ಕಾಗ್ತಾ ಇಲ್ಲ. ಇದೇ ಕಾರಣಕ್ಕೆ ಈ ಒಂದು ಕಾರ್ಯ ಸ್ಥಗಿತ ಆಗಿದೆ. ಇವತ್ತು ನಾಳೆ ಕಾರ್ಯಾಚರಣೆ ಮತ್ತೆ ಮುಂದುವರಿಸಲಿದ್ದಾರೆ ಅಧಿಕಾರಿಗಳು, ಟೆಕ್ನಿಷಿಯನ್ಸ್, ಅದೇ ರೀತಿಯಾಗಿ ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನ ಮತ್ತೆ ಮುಂದುವರಿಸಲಿದ್ದಾರೆ. ಅದು ಏನು ಹಳೆಯ ಗೇಟ್ನ ಒಂದು ಜಾಗ ಏನಿತ್ತು ಆ ಜಾಗದಲ್ಲಿ ಹೊಸ ಒಂದು ತಾತ್ಕಾಲಿಕ ಗೇಟ್ ಏನಿದೆ ಅದು ಸರಿಯಾಗಿ ಓರಿಯೆಂಟ್ ಆಗಬೇಕಾಗತ್ತೆ, ಅದರ ಮೇಲೆ ಲ್ಯಾಪ್ ಆಗಬೇಕಾಗತ್ತೆ. ಆದರೆ ಇಲ್ಲಿ ಆ ಒಂದು ಹಳೆ ಗೇಟ್ ಏನಿತ್ತು ಅದರ ಚೈನ್ ಕಟ್ಟಾಗಿತ್ತು, ಅದರ ಅವಶೇಷ ಆ ಜಾಗದಲ್ಲಿ ಮತ್ತೆ ಇದೆ. ಅದು ಅಡ್ಡಿಯಾಗ್ತಾ ಇರೋ ಕಾರಣಕ್ಕಾಗಿ ಹೊಸ ಒಂದು ಲ್ಯಾಪ್ ಗೇಟ್ ಏನಿದೆ ಅದು ಸರಿಯಾಗಿ ಅದರ ಮೇಲೆ ಕೂರ್ತಾ ಇಲ್ಲ. ಅದು ಅಡ್ಡಿಯಾಗ್ತಾ ಇರೋದ್ರಿಂದಾಗಿ ಕಾರ್ಯವನ್ನು ಇವತ್ತು ಸ್ಥಗಿತಗೊಳಿಸಲಾಗಿದೆ. ಇನ್ನು ರಭಸವಾಗಿ ಹರಿತಾ ಇರುವಂತಹ ಈ ನೀರೇನಿದೆ ಇದರಲ್ಲಿ ಯಾರೊಬ್ಬರೂ ಕೂಡ ಕೆಳಗಡೆ ಇಳಿಯೋದಕ್ಕಾಗೋದಿಲ್ಲ, ಯಾಕಂದರೆ ಬಹಳಷ್ಟು ಫೋರ್ಸ್ಫುಲ್ ಆಗಿ ನೀರು ಹೋಗ್ತಾ ಇರುತ್ತೆ. ಇನ್ನು ಮತ್ತೊಂದೆಡೆಯಲ್ಲಿ ಆ ಗೇಟನ್ನು ಅಳವಡಿಕೆ ಮಾಡುವಂಥದ್ದು ಕೂಡ ಬಹಳಷ್ಟು ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದರೆ ಒಂದೆಡೆ ಬಹಳಷ್ಟು ಫೋರ್ಸಿಂದ ನೀರು ಹೊರಗಡೆ ಹೋಗ್ತಾ ಇದೆ, ಈ ನಡುವೆ ಒಂದು ಗೇಟ್ ಇದೆಯಲ್ಲ, ಆ ಗೇಟನ್ನು ಎಕ್ಸಾಕ್ಟ್ ಪ್ಲೇಸಲ್ಲಿ ಲ್ಯಾಪ್ ಮಾಡುವಂಥದ್ದು ಬಹಳಷ್ಟು ಕಷ್ಟ ಆಗತ್ತೆ. ಇನ್ನು ಕಟ್ಟಾಗಿರುವಂತಹ ಆ ಕ್ರಸ್ಟ್ ಗೇಟ್ ಏನಿದೆ, ಈ ಹಿಂದೆ ಇದ್ದಂತಹ ಒಂದು ಕ್ರಸ್ಟ್ ಗೇಟ್ ಏನು ಕಟ್ಟಾಗಿತ್ತು, ಆ ತುಂಡ ಏನಿತ್ತು ಆ ತುಂಡನ್ನು ಕೂಡ ಅಧಿಕಾರಿಗಳು ಈಗ ಮೇಲೆತ್ತಿದ್ದಾರೆ. ಜಲಾಶಯದ ತಜ್ಞ ಕನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಹಳೆಯ ಒಂದು ಅವಶೇಷ ಏನಿತ್ತು ಅದು ಸಿಕ್ಕಿದೆ, ಅದನ್ನು ಮೇಲಕ್ಕೆತ್ತುವಂತಹ ಕೆಲಸವನ್ನೂ ಕೂಡ ಅಧಿಕಾರಿಗಳು ಯಶಸ್ವಿಯಾಗಿ ಮಾಡಿದ್ದಾರೆ. ನಾಳೆ ಆ ಸಮಸ್ಯೆಯನ್ನು ಸರಿಪಡಿಸಿ ಕಾರ್ಯಾಚರಣೆ ಮುಂದುವರಿಸುವಂತಹ ಕೆಲಸವನ್ನು ಮಾಡಲಾಗತ್ತೆ. ಒಂದು ವೇಳೆ ಈ ಒಂದು ತಾತ್ಕಾಲಿಕ ಗೇಟ್ ಏನಿದೆ ಅದು ಸರಿಯಾಗಿ ಅದರ ಮೇಲೆ ಓವರ್ಲ್ಯಾಪ್ ಆಗಿದ್ದೇ ಆದರೆ ಆ ಸಂದರ್ಭದಲ್ಲಿ ನೀರು ನಿಲ್ಲತ್ತೆ. ಇನ್ನು ಅದೇ ರೀತಿಯಾಗಿ ರೈತರ ಮೊಗದಲ್ಲೂ ಕೂಡ ಮಂದಹಾಸ ಮೂಡುತ್ತೆ. ಪ್ರಮುಖವಾಗಿ ಈ ಒಂದು ಕಾರ್ಯಾಚರಣೆಗೆ ಹಳೆಯ ಒಂದು ಗೇಟ್ನ ಅವಶೇಷ ಅಡ್ಡಿಯಾಗಿರೋದ್ರಿಂದಾಗಿ ಇವತ್ತು ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿದೆ. ನಾಳೆ ಕಾರ್ಯಾಚರಣೆ ಮತ್ತೆ ಮುಂದುವರಿಯುತ್ತೆ.